ನನ್ನ ಪ್ರೀತಿಯ ಗೆಳೆಯರೇ, ನರ್ಸಿಂಗ್ ಬಾಂಧವರೇ, ನರ್ಸಿಂಗ್ ವಿದ್ಯಾರ್ಥಿಗಳೇ ಹಾಗೂ ನರ್ಸಿಂಗ್ ಗುರುಗಳೇ, ನಿಮಗೆಲ್ಲರಿಗೂ Nursing Views ಕನ್ನಡ YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಇದು ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ನಿಮ್ಮೊಂದಿಗೆ ಶೇರ್ ಮಾಡಬೇಕನ್ನಿಸಿತ್ತು, ಅದಕ್ಕೆ ಶೇರ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡಿ ಯಾರು ಹೊಸದಾಗಿ Nursing Views ಕನ್ನಡ YouTube ಚಾನಲ್ಗೆ ಬಂದಿದ್ದೀರಾ. ಇವತ್ತಿನ ವಿಚಾರ ಏನು ಅಂತಂದರೆ, ಸರ್ ಹೆಲ್ತ್ ಸೆಕ್ಟ್ರಲ್ಲಿ ಜಾಬ್ ಇಲ್ಲ, ಅಥವಾ ಯಾವ ರೀತಿ ಅಪ್ಲೈ ಮಾಡಬೇಕು, ಏನು ಯಾವ ರೀತಿ ನಾವು ವಿದೇಶಕ್ಕೆ ಪ್ರಯಾಣ ಬೆಳೆಸಬೇಕು, ಅಲ್ಲಿ ನಾವು ಒಂದು ಜಾಬ್ ಹೋಲ್ಡರ್ ಆಗಬೇಕಂತ ಹೇಳಿಬಿಟ್ಟು ಹತ್ತು ಹಲವಾರು ಜನ ಕೇಳ್ತಿರ್ತಾರೆ. ಜಾಬ್ ಸಿಗೋದು ತುಂಬ ಕಷ್ಟ ಇದೆ ಅಂತ ಇರ್ತಾರೆ. ಬಟ್ ನನ್ನ ಒಂದು ಇಪ್ಪತ್ತೆರಡು ವರ್ಷಗಳ ಕರಿಯರಲ್ಲಿ ನಾನು ನೋಡಿದ್ದೀನಿ ಗೆಳೆಯರೆ, ನರ್ಸಿಂಗ್ ಆಗಲಿ ಅಥವಾ ಡಾಕ್ಟರ್ಸ್ ಆಗಲಿ, ಹೆಲ್ತ್ ಕೇರ್ ಸೆಕ್ಟರ್ ಜಾಬ್ ಆಗಲಿ, ಯಾವಾಗೂ ರಿಸೆಷನ್ ಬಂದಿಲ್ಲ, ಕಾಂಪಿಟೇಷನ್ ಯಾವಾಗೂ ಬಂದಿಲ್ಲ ಸ್ನೇಹಿತರೆ. ಇನ್ನೂ ಒಂದು ನೂರು ವರ್ಷ ಹೋದರೂ ಸಹ ಡಾಕ್ಟರ್ಸಿಗಾಗಲಿ ನರ್ಸಸ್ಗಾಗಲಿ ಯಾವಾಗಲೂ ಕಾಂಪಿಟೇಷನ್ ಬರೋಂಗಿಲ್ಲ. ಕಾಂಪಿಟೇಷನ್ ಆಗ್ತಾಯಿದೆ, ಬಟ್ ಆ ಮಟ್ಟಿಗೆ ಹೋಗೋಂಗಿಲ್ಲ ಸ್ನೇಹಿತರೆ. ಕಾರಣ ರಿಕ್ವೈರ್ಮೆಂಟ್ ತುಂಬ ತುಂಬಾ ಇದೆ ಸ್ನೇಹಿತರೆ. ನಾವೊಂದು ಡಾಟಾ ಯು ಎಸ್ ಹೆಲ್ತ್ ಕೇರ್ನ ಡಾಟಾ ನೋಡಿದಾಗ, ಇಮಿಗ್ರೆಂಟ್ಸ್ ವರ್ಕರ್ ಎಷ್ಟಿದ್ದಾರೆ ಅಂತ ನೋಡಿದಾಗ ಸುಮಾರು ಇಪ್ಪತ್ತೆರಡು ಪರ್ಸೆಂಟ್ ಇಮಿಗ್ರೆಂಟ್ಸ್ ಡಾಕ್ಟರ್ ಇದ್ದಾರೆ ಇಂಡಿಯಾದಿಂದ, ಅಂದರೆ ನಮ್ಮ ಭಾರತ ದೇಶದಿಂದ. ಐವತ್ತೊಂಬತ್ತು ಸಾವಿರ ಇಮಿಗ್ರೆಂಟ್ ಡಾಕ್ಟರ್ ಅಮೇರಿಕಾದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿನ ಒಟ್ಟು ನೂರು ಡಾಕ್ಟರಲ್ಲಿ ಇಪ್ಪತ್ತೆರಡು ಡಾಕ್ಟರ್ಸ್ ನಮ್ಮ ಭಾರತ ದೇಶದವರು. ಆಮೇಲೆ ಚೀನಾ ಮತ್ತು ಹಾಂಗ್ಕಾಂಗ್ದಿಂದ ಸುಮಾರು ಹದಿನಾರು ಸಾವಿರ ಡಾಕ್ಟರ್ಸ್ ಅಮೇರಿಕಾದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅಂತಂದರೆ ಸರಿ ಸುಮಾರು ಆರು ಪರ್ಸೆಂಟ್ ಡಾಕ್ಟರ್ಸು. ಅದಲ್ಲದೆ ನಮ್ಮ ನೆರೆಯ ರಾಷ್ಟ್ರವಾದ ಪಾಕಿಸ್ತಾನದಿಂದ ಸುಮಾರು ಹದಿಮೂರು ಸಾವಿರ ಡಾಕ್ಟರ್ಸು ಅಮೇರಿಕಾದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದೇ ರೀತಿ ನಾವು ನರ್ಸಸ್ಸನ್ನು ನೋಡಿದಾಗ ಗೆಳೆಯರೇ, ನಿಮಗೆ ಕಾಂಪಿಟೇಷನ್ನು ಅದು ಇದು ಅಂತ ಇರ್ತೀರಲ್ಲ, ಕಾಂಪಿಟೇಷನ್ ಇದ್ದರೂ ಸಹ ಎಷ್ಟು ಜನ ನಮ್ಮ ಭಾರತ ದೇಶದಿಂದ ಅಲ್ಲಿ ಹೋಗಿದ್ದಾರೆ ಅಂತಂದರೆ, ಫಸ್ಟ್ ಫಿಲಿಪೀನ್ ದೇಶದಿಂದ ಒಂದು ಲಕ್ಷ ನಲವತ್ತೊಂದು ಸಾವಿರ ರಿಜಿಸ್ಟರ್ಡ್ ನರ್ಸಸ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅಂತಂದರೆ ಸುಮಾರು ಇಪ್ಪತ್ತೆರಡು ಇಪ್ಪತ್ತಾರು percent immigrant as a registered nurse ಆಗಿ ಅಮೇರಿಕಾದಲ್ಲಿ ಕಾರ್ಯನಿರತರಾಗಿದ್ದಾರೆ. ಅದಲ್ಲದೆ ನಮ್ಮ ಭಾರತ ದೇಶದಿಂದ ಮೂವತ್ತೆರಡು ಸಾವಿರ ಜನ, ಅಂದರೆ ಸರಿಸುಮಾರು ಆರು ಪರ್ಸೆಂಟ್ ಜನ ರಿಜಿಸ್ಟರ್ಡ್ ನರ್ಸ್ ಆಗಿ ಅಮೇರಿಕಾ ರಾಷ್ಟ್ರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದೇ ರೀತಿ ನೈಜೀರಿಯಾ ಕೂಡ ನಮಗೆ ಹಿಂಬಾಲಿಸ್ತಾ ಬಂದಿದೆ ಸ್ನೇಹಿತರೆ. ನೈಜೀರಿಯಾದಿಂದ ಸುಮಾರು ಇಪ್ಪತ್ತ್ನಾಲ್ಕು ಸಾವಿರ ನರ್ಸಸ್ಗಳು ಅಮೇರಿಕಾದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅಂತಂದರೆ ಅರೌಂಡ್ ಫೈವ್ ಪರ್ಸೆಂಟ್ ಜನ ನೈಜೀರಿಯಾದಿಂದ ಕೆಲಸ ಮಾಡ್ತಾ ಇದ್ದಾರೆ. ಟೋಟಲ್ ಇಮಿಗ್ರೆಂಟ್ ವರ್ಕ್ ಫೋರ್ಸ್ ಐದು ಲಕ್ಷ ನಲವತ್ತಾರು ಸಾವಿರ ಜನ ಈ ಒಂದು ಹೆಲ್ತ್ ಕೇರ್ ಸೆಕ್ಟರಲ್ಲಿ ಓನ್ಲಿ ಅಮೇರಿಕಾದಲ್ಲಿ. ಇದು ಒಂದು ಮುಂದುವರೆದ ರಾಷ್ಟ್ರ, ನಿಮಗೆಲ್ಲರಿಗೂ ಗೊತ್ತು ಗೊತ್ತಿರುವ ಹಾಗೆ. ಸೊ ಸ್ನೇಹಿತರೆ, ಪ್ರತಿ ಒಂದು ರಾಷ್ಟ್ರದಲ್ಲಿ, ಪ್ರತಿ ಒಂದು ರಾಜ್ಯದಲ್ಲಿ ನರ್ಸಿಂಗ್ ಆಗಲಿ, ಡಾಕ್ಟರ್ಸ್ ಆಗಲಿ, ಹೆಲ್ತ್ ಕೇರ್ ವರ್ಕ್ ಫೋರ್ಸು ಎಷ್ಟು ಹೇಳಿದರೂ ಕಮ್ಮಿ ಇದೆ ಸ್ನೇಹಿತರೆ. So all the best for your career. ನಾವು ಹಾರ್ಡ್ ವರ್ಕ್ ಮಾಡಿದರೆ ನಮಗೆ ಅದರ ಪ್ರತಿಫಲ ಪ್ರತಿ ನಮಗೆ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. Thank you for watching Nursing Views Kannada YouTube channel. ನಾನು ನಿಮ್ಮ ರಫೀಕ್ ಸೌದಾಗರ್.